ಇದ್ದಾರೆ. ಎಷ್ಟು ಇಲ್ಲಿ ಚಟುವಟಿಕೆಗಳು ನಡೆಯುತ್ತದೆ, ಅದು ಬೇರೆ ಯಾವ ಸಿಟಿಯಲ್ಲಿಯೂ ಕೂಡ ಇಷ್ಟು ಆಧ್ಯಾತ್ಮಿಕ ಕಾರ್ಯಗಳು ನಡೀತಾ ಇಲ್ಲ ಎಂಬುದಾಗಿ ನಾವು ಇಡೀ ಭೂಮಿಯನ್ನು ಸರ್ವೆ ಮಾಡಿ ತಿಳ್ಕೊಂಡಂತಹ ವಿಚಾರ. ಹಾಗಾಗಿ ಬೆಂಗಳೂರಿಗೆ ಬರುವುದಂದರೆ ಆಧ್ಯಾತ್ಮಿಕ ವ್ಯಕ್ತಿಗಳಿಗೆ, ಧಾರ್ಮಿಕ ವ್ಯಕ್ತಿಗಳಿಗೆ ಬಹಳ ಒಂದು ಸಂತೋಷದ ವಿಚಾರ. ಅದರಲ್ಲಿಯೂ ಕೂಡ ಬೆಂಗಳೂರಿನಲ್ಲಿ ಬಸವನಗುಡಿ ಅಂದರೆ ಅದು ಕೋರ್. ಇಡೀ ದೇಶದಲ್ಲಿ ಬೆಂಗಳೂರು ಸ್ಪಿರಿಚುವಲ್ ಸಿಟಿ ಆದರೆ ಬೆಂಗಳೂರಿನಲ್ಲಿ ಬಸವನಗುಡಿ ಎಂಬುದು ಅದು ಕ್ಯಾಪಿಟಲ್. ಅಂತಹ ಒಂದು ಬಸವನಗುಡಿಗೆ ಬಂದಂದ್ರೆ ಇಲ್ಲಿ ಇರುವಷ್ಟು ಮಠಗಳು, ದೇವಸ್ಥಾನಗಳು, ಶಿಕ್ಷಣ ಕ್ಷೇತ್ರ, ಇಲ್ಲಿ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಬಹಳ ಕಡಿಮೆ. ಇಲ್ಲಿ ಎಲ್ಲರೂ ಕೂಡ ಸೌತ್ ಬೆಂಗಳೂರಿಗೆ ಬರಬೇಕು, ಇಲ್ಲಿ ಬಸವನಗುಡಿಯಲ್ಲಿ ಎಲ್ಲಾದರೂ ಒಂದು ಚಿಕ್ಕ ರೂಮ್ ಸಿಕ್ಕಿದ್ರೆ ಸಾಕು ಅನ್ನುವಂತಹ ಒಂದು ಅಪೇಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ. ಹಾಗಾಗಿ ನಾವು ಕೂಡ ಎಲ್ಲ ಸುತ್ತಿ ಕೊನೆಗೆ ಬೆಂಗಳೂರಿಗೆ ಬಂದು ಇಲ್ಲಿ ನಾವು ಚಾತುರ್ಮಾಸ್ಯ ಸ್ವೀಕಾರ ಮಾಡೋಣ ಅಂತ ಹೇಳಿ ಭಕ್ತರ ಅಪೇಕ್ಷೆಯ ಪ್ರಕಾರ ನಮ್ಮ ಐವತ್ತನೆಯ ಚಾತುರ್ಮಾಸ್ಯವನ್ನು ಗೋವರ್ಧನಧಾರಿ ಶ್ರೀಕೃಷ್ಣನ ಈ ಒಂದು ಸನ್ನಿಧಾನದಲ್ಲಿ ನಾವು ಆಚರಣೆ ಮಾಡಲಿಕ್ಕೆ ಇವತ್ತು ಸಂಕಲ್ಪ.